ಶ್ರೀ ಗುರು ಬಸವಲಿಂಗಾಯ ನಮಃ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ, ಕರುಣೆಯ ಕಡಲು ಒಡಲು ಬಸವಂ, ವಿಚಾರ ನೇರನು ಧೀರನು ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ, ಕರುಣೆಯ ಕಡಲು ಒಡಲು ಬಸವಂ, ವಿಚಾರ ನೇರನು ಧೀರನು ಬಸವಂ. ಕಾಯಕ ಯೋಗಿಯು ಮರ್ತ್ಯದ ಬಸವಂ, ಸ್ವರ್ಗವ ಸೃಜಿಸಿದ ಕಲ್ಯಾಣ ಬಸವಂ, ವಿಪ್ರಕರ್ಮವ ಬಿಡಿಸಿದ ಬಸವಂ, ಇಷ್ಟಲಿಂಗದ ಜನಕನು ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ. ಜಾತಿಯ ಗೋಡೆಯ ಕೆಡವಿದ ಬಸವಂ, ಅನುಭವ ಮಂಟಪ ಕಟ್ಟಿದ ಬಸವಂ. ಜಾತಿಯ ಗೋಡೆಯ ಕೆಡವಿದ ಬಸವಂ, ಅನುಭವ ಮಂಟಪ ಕಟ್ಟಿದ ಬಸವಂ. ಚೆನ್ನಯ್ಯ ನಂಬಲಿ ಉಂಡ ಬಸವಂ, ವ್ಯವಸ್ಥೆಯ ಮಗ್ಗಲು ಮುರಿದ ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ. ವೇದದ ಭೇದವ ತಿಳಿಸಿದ ಬಸವಂ, ವೇದಕ್ಕೆ ಒರೆಯನು ಕಟ್ಟಿದ ಬಸವಂ. ವೇದದ ಭೇದವ ತಿಳಿಸಿದ ಬಸವಂ, ವೇದಕ್ಕೆ ಒರೆಯನು ಕಟ್ಟಿದ ಬಸವಂ. ನೂರು ದೇವರನು ನೂಕಿದ ಬಸವಂ, ಆತ್ಮಸಾಕ್ಷಿಯ ಕಲಿಸಿದ ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ. ಹೆಣ್ಣಿನ ಬಂಧನ ಕಳಚಿದ ಬಸವಂ, ಆಸೆಯೇ ಮಾಯೆಯು ಉಸುರಿದ ಬಸವಂ. ಹೆಣ್ಣಿನ ಬಂಧನ ಕಳಚಿದ ಬಸವಂ, ಆಸೆಯೇ ಮಾಯೆಯು ಉಸುರಿದ ಬಸವಂ. ಕಾಳವ್ವೆ ಸಂಕವಳ ಅಣ್ಣನು ಬಸವಂ, ಅಲ್ಲಮ ಅಕ್ಕನ ಅಕ್ಕರೆ ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ. ಕರುಣೆಯ ಕಡಲು ಒಡಲು ಬಸವಂ, ವಿಚಾರ ನೇರನು ಧೀರನು ಬಸವಂ.
ವಿಚಾರ ನೇರನು ಧೀರನು ಬಸವಂ. ಅಕ್ಷರ ಕಲಿಸಿದ ಸಕ್ಕರೆ ಬಸವಂ, ದಂಧಣ ದತ್ತಣ ಹಾಡಿದ ಬಸವಂ, ಮನೆಯ ರಜವನು ಗುಡಿಸಿದ ಬಸವಂ, ಮನದಲ್ಲಿ ಕೂಡಲ ಸಂಗನ ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನ ದಲಿತರಿಗೆ ಬಟ್ಟೆಯು ಬಸವಂ, ಕರುಣೆಯ ಕಡಲು ಒಡಲು ಬಸವಂ, ವಿಚಾರ ನೇರನು ಧೀರನು ಬಸವಂ. ರಾಜರ ರಾಜನು ತೇಜನ ಬಸವಂ, ರಾಜನ ರಾಜರ ರಾಜನು ತೇಜನು ಬಸವಂ, ಕಿಂಕರ ಕಿಂಕರ ಶಂಕರ ಬಸವಂ, ಬೆಳಕಿನ ಹೊಳೆಯೇ ಧಾರಿಣಿ ಬಸವಂ. ಅಚ್ಚರಿ ಅಚ್ಚರಿ ಬಸವ ಬಸವಂ, ಅಚ್ಚರಿ ಅಚ್ಚರಿ ಬಸವ ಬಸವಂ. ಕತ್ತಲೆ ಲೋಕಕ್ಕೆ ಸೂರ್ಯನು ಬಸವಂ, ದೀನದಲಿತರಿಗೆ ಬಟ್ಟೆಯು ಬಸವಂ, ಕರುಣೆಯ ಕಡಲು ಒಡಲು ಬಸವಂ, ವಿಚಾರ ನೇರನು ಧೀರನು ಬಸವಂ, ವಿಚಾರ ನೇರನು ಧೀರನು ಬಸವಂ. ಕವಿತೆಯ ಶೀರ್ಷಿಕೆ ಎಲ್ಲೆವ ಎಲ್ಲೆವನೇ, ರಚನೆ ವಿಶ್ವಾರಾಧ್ಯ ಸತ್ಯಂಪೇಟೆ. ಎಲ್ಲೆವನೆಲ್ಯವನೇ ಎಲ್ಲೆವನೆಲ್ಯವನೇ, ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲೆವನೆಲ್ಯವನೇ, ಎಲ್ಲೆವನೆಲ್ಯವನೇ, ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲೆವನೆಲ್ಯವನೇ. ಧರ್ಮ ಹೇಳುವ ಈತ ದೇವ ತೋರುವ ಭೂಪ, ಧರ್ಮ ಹೇಳುವ ಈತ ದೇವ ತೋರುವ ಭೂಪ, ಸ್ವರ್ಗಕ್ಕೆ ನಮ್ಮನು ಕಳಿಸುವ ಚದುರ. ಅಡ್ಡಡ್ಡ ಮೆರೆಯುತ ಅಡ್ನಡಿಯಾದವ ತಿಂದುಂಡು ಮೈ ಬಾಯಿಸಿಕೊಂಡವ ಇವ ಎಲ್ಲೆವನೆಲ್ಯವನೇ, ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲೆವನೆಲ್ಯವನೇ. ಶಾಸ್ತ್ರ ಹೇಳುವ ಈತ ವೇದ ಬಗಳುವ ಪಿಂಡ, ಶಾಸ್ತ್ರ ಹೇಳುವ ಈತ ವೇದ ಬಗಳುವ ಪಿಂಡ, ವಾಸ್ತು ಹೇಳುತ್ತ ಹೊಟ್ಟೆ ಹೊರೆಯುವ ಕೂಳ, ವಾಸ್ತು ಹೇಳುತ್ತ ಹೊಟ್ಟೆ ಹೊರೆಯುವ ಮೂಳ, ರಂಡೆರ ಇಟ್ಟುಕೊಂಡು ಕಂಡದ್ದ ಹೇಳುತ್ತ ಮುಂಡೆ ಮಕ್ಕಳು ಎಂದು ದೂರುವ ಧೂರ್ತ ಎಲ್ಲೆವನೆಲ್ಯವನೇ, ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲೆವನೆಲ್ಯವನೇ. ಸ್ವರ್ಗ ತೋರುತ್ತ ನರಕ ಮಾಡುವ ಕುನ್ನಿ, ಭಕ್ತಿಯ ಹೆಸರಲ್ಲಿ ಮೌಢ್ಯ ಬಿತ್ತುವ ಮೂಢ, ಭಕ್ತಿಯ ಹೆಸರಲ್ಲಿ ಮೌಢ್ಯ ಬಿತ್ತುವ ಮೂಢ, ಚಂದನೆ ಮಾತಾಡಿ ವಂಚನೆ ಗಾಳ ಹಾಕಿ ಭಕ್ತಿಯ ಬಲೆಯಲ್ಲಿ ಮೀನ ಹಿಡಿಯುವ ಮುಳ ಎಲ್ಲೆವನೆಲ್ಯವನೇ.
ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲವನೆಲ್ಲವನೇ. ಗೀತೆಯ ಮಾತ ಹೇಳಿ ಗಮತಿನ ಮಾತು ಹಾಡಿ, ಗೀತೆಯ ಮಾತ ಹೇಳಿ ಗಮತಿನ ಮಾತು ಹಾಡಿ, ರಂಜನೆ ಕತೆ ಹೇಳಿ ರಸಿಕನಾದವ ಈತ. ಕಂಡವರ ಮಕ್ಕಳ ಕಂಡು ಉಂಡವನೀತ, ಮಕ್ಕಳ ಕರುಣಿಸಿ ಮಹಾತ್ಮನಾದವ ಈತ ಎಲ್ಲವನೆಲ್ಲವನೇ. ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲವನೆಲ್ಲವನೆಲ್ಲವನೆಲ್ಲವನೇ. ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲವನೆಲ್ಲವನೇ, ಎಲ್ಲವನೆಲ್ಲವನೇ, ಎಲ್ಲವನೆಲ್ಲವನೇ. ನಮ್ಮ ಕಡುಬು ತುಪ್ಪವ ತಿಂದು ಗುಂಡಗದವ ಇವ ಎಲ್ಲವನೆಲ್ಲವನೇ, ಇವ ಎಲ್ಲವನೆಲ್ಲವನೇ. ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.